ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ಸರ್ಕಾರಿ ನೌಕರರ ಭವನದಲ್ಲಿ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನ ಆಚರಣೆ ಮಾಡಲಾಯಿತು. ಇದಕ್ಕೆ ಸಾಗರ ಕ್ಷೇತ್ರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಂತೋಷ್ ಕುಮಾರ್, ಕೌನ್ಸಿಲರ್ಗಳಾದ ಮಂಡಗಳಲೆ ಗಣಪತಿ, ಎನ್ ಲಲಿತಮ್ಮ, ಎಲ್ ಚಂದ್ರಪ್ಪ, ಹಾಗೆಯೇ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿರವರು ಪುಷ್ಪನಮನ ಸಲ್ಲಿಸುವುದರೊಂದಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಿವಪ್ಪ ಗುಡ್ಡೇಕೌತಿ ಮತ್ತು ವೀರಭದ್ರರವರು ಕ್ರಾಂತಿಗೀತೆಯನ್ನು ಹಾಡಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರರವರು ಈ ಸಂದರ್ಭದಲ್ಲಿ ಮಾತನಾಡಿ ಸಂವಿಧಾನದ ಮಹತ್ವ ಏನೆಂದು ತಿಳಿಸಿದರು.
ದೇಶಭಕ್ತರೇ ನೀವು ಕೇಳಿ, ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ, ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರ.
68ನೇ ಪುಣ್ಯತಿಥಿ ಅಂದರೆ ಇವತ್ತಿನ ಒಂದು ಪರಿನಿರ್ವಾಣ ದಿನ ಅಂತ ಏನು ಮಾಡಿದ್ದೀರಿ. ಇವತ್ತಿನ ಕಾರ್ಯಕ್ರಮವನ್ನು ಪುಷ್ಪಾರ್ಚನೆ ಮಾಡುವ ಮೂಲಕ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ರಾಷ್ಟ್ರದಲ್ಲಿ ಸಾಮಾನ್ಯ ಜನರು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಹಾನ್ ನಾಯಕರು, ಈ ದೇಶದ ಸಂವಿಧಾನವನ್ನು ಮಾಡಿರುವಂಥ, ಈ ರಾಷ್ಟ್ರದ ಇಡೀ ದೇಶದಲ್ಲಿ ಎಲ್ಲೂ ಸಹ ಈ ಥರ ಒಂದು ಸಂವಿಧಾನವನ್ನು ಬರೆದವರು ಯಾರು ಇಲ್ಲ, ಸಂವಿಧಾನವನ್ನು ಬರೆದವರು ಅಂತ ಒಬ್ಬ ನಾಯಕನ ಇವತ್ತು ಪುಣ್ಯತಿಥಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬಹುಶಃ ನೀವೆಲ್ಲರೂ ಹೋರಾಟಗಾರರು, ಗುರುಮೂರ್ತಿಯವರು, ನೀವೆಲ್ಲರೂ ಈ ರಾಜ್ಯದ ಅತ್ಯಂತ ನೀವು ಹೋರಾಟ ಮಾಡಿದ್ದೀರಿ. ಯಾತಕ್ಕಾಗಿ ಹೋರಾಟ ಮಾಡಿದ್ರೆ ನಮ್ಮ ಬದುಕಿಗೆ ಒಂದು ಆಧಾರ ಬೇಕು, ನಮಗೆ ಶಕ್ತಿ ಬೇಕು, ನಾವು ಹಿಂದುಳಿದ ವರ್ಗದವರು ಮುಂತರಬೇಕಂತ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಕಾಲದಲ್ಲೇ ಯಾವ ರೀತಿಯ ಚಿಂತನೆ ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲ ವರ್ಗದವರಿಗೆ ಸಮಾನತೆ ಕೊಡಬೇಕು, ಎಲ್ಲರೂ ಬದುಕಬೇಕು, ಅವರ ಜೀವನ ಹೇಗಿರ್ಬೇಕನ್ನೋದನ್ನ ಆ ಕಾಲದಲ್ಲಿ ಅವರು ಬರೆದಿರ್ತಕ್ಕಂಥ ಮಹಾನ್ ನಾಯಕರು. ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಬಹಳ ಜನ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ಅವರ ಸಿನಿಮಾಗಳನ್ನು ನೀವು ನೋಡಿ ಒಂದ್ಸರಿ ಗೊತ್ತಾಗುತ್ತೆ ನಿಮಗೆ. ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಬದುಕು ಹೆಂಗಿತ್ತು, ಅವತ್ತಿನ ಜೀವನಧಾರ ಹೇಗಿತ್ತು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇವತ್ತು ಇಡೀ ದೇಶದಲ್ಲಿ ಅದರಲ್ಲೂ ನಮ್ಮ ಇವತ್ತು ಅದರ ಬಗ್ಗೆ ಚರ್ಚೆ ಮಾಡಿ ಪ್ರತಿ ಒಂದು ಸಭೆಯಲ್ಲೂ ಸಹ ನಾವು ಅದನ್ನ ಓದುವ ಮೂಲಕ ನಾವು ಉಳಿಸಿದ್ದೀವಿ. ಮೊನ್ನೆನೂ ಸಹ ಮೋದಿಜಿಯವರು ಸಹ ಮಾಡಿದ್ದಾರೆ. ಆದ್ರೆ ಬಹಳ ಜನರಿಗೆ ಇರುತ್ತೆ ಬಿಡಿ, ಅದರಲ್ಲಿ ವ್ಯತ್ಯಾಸಗಳು ಬಹಳ ಬರ್ತವೆ. ಅಂಬೇಡ್ಕರ್ ಬರೆದ ಸಂವಿಧಾನ ಸರಿ ಇಲ್ಲ ಅನ್ನೋದು, ಅದು ಬದಲಾವಣೆ ಮಾಡಬೇಕು ಅನ್ನೋದು ಇವೆಲ್ಲ ಸಹಜವಾಗಿ ಬರ್ತದೆ. ಅದಾದ ಬರಬಾರ್ದು ಇವೆಲ್ಲ. ಆ ಮಹಾನ್ ನಾಯಕ ಬರೆದಿರೋ ಸಂವಿಧಾನ ರಾಷ್ಟ್ರದಲ್ಲಿ ಎಲ್ಲರೂ ಒಪ್ಪುವಂತ ಸಂವಿಧಾನ. ಆದ್ರೆ ಇವತ್ತಿನ ದಿನ ಕೆಲವರು ಒಂದಿಷ್ಟು ಜನರಿಗೆ ಏನಾಗಿದೆ ಅಂದ್ರೆ, ಅವರ ಸಂವಿಧಾನವನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಬಹಳ ಬಂದು ಹೋಗಿದೆ. ಇದಕ್ಕೆಲ್ಲ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ರಾಷ್ಟ್ರದಲ್ಲಿ ಎಲ್ಲರಿಗೂ ಬದುಕಲಿಕ್ಕೆ ಹಕ್ಕು ಕೊಟ್ಟಂತ ಮಹಾನಾಯಕರು ಇದ್ದಾರೆ. ಅವರ ತತ್ವದಲ್ಲಿ ಆಧಾರದಲ್ಲಿ ಇಟ್ಕೊಂಡು ನೀವು ನಿಮ್ಮ ಜೀವನ ದಾರಿಯ ಗುರಿಯನ್ನು ಇಟ್ಕೊಂಡು ಬರಬೇಕು. ಎಷ್ಟು ವರ್ಷ ಅಂತ ನೀವು ಇನ್ನೂ ಅದೇ ರೀತಿಯ ಅವರು ಕೊಟ್ಟಂತ, ಇಂದಿರಾ ಗಾಂಧಿಯವರು ಕೊಟ್ಟಂತ ಅದೇ ಮನೆಯಲ್ಲೇ ಇರ್ತೀರಿ. ಇನ್ನು ಯಾವ ಬದಲಾವಣೆ ಕಾಣಬೇಕಾಗಿದ್ದರೆ ಯಾವ ಕಾಣ್ತೀರಿ ನೀವು? 21ನೇ ಶತಮಾನದಲ್ಲಿ ಇವತ್ತು ನಿಮ್ಮ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಆಗುವಂತ ಕಾಲದಲ್ಲಿ ಇನ್ನೂ ಹಳೆ ಕಾಲದಲ್ಲಿ ಇನ್ನೂ ಬದುಕ್ತಾ ಇದ್ದೀರಿ ಅಂತ ಹೇಳಿದ್ರೆ ಜೀವನ ಆಧಾರದಲ್ಲಿ ನಿಮ್ದು ಚೇಂಜ್ ಆಗಬೇಕು. ನಿಮ್ಮ ಮುಖಂಡರುಗಳೆಲ್ಲ ತಾಲೂಕು ಮಟ್ಟದಲ್ಲಿ ಎಲ್ಲ ಹಳ್ಳಿ ಹಳ್ಳಿಗೂ ಇವತ್ತು ಅವರ ಜೀವನ ಬದಲಾವಣೆ ಮಾಡೋ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ನೀವೆಲ್ಲರೂ. ನಾವಂತೂ ಹೇಳಿ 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 ಸಾಕಾಯಿತು. ಇವತ್ತು ನೋಡಿ, ನಿಮ್ಮ ಕಾಲೋನಿಗೆ ಒಂದು ಮನೆ ಬಂತಂದ್ರೆ, ಇವತ್ತು ಆಶ್ರಯ ಮನೆ ಬಂದ್ರೆ ಯಾರೂ ತಗೊಳ್ತಾ ಇಲ್ಲ, ಯಾರು ಮನೆ ಕಟ್ತಾ ಇಲ್ಲ, ಎಲ್ಲ ವಾಪಸ್ ಹೋಗ್ತಾರೆ ಗುರುಮೂರ್ತಿಯವರೇ. ಯಾಕೆ ಸರ್ಕಾರದ ಹಣ ಯಾಕೆ ವಾಪಸ್ ಹೋಗ್ಬೇಕು ಅಂದ್ರೆ ಮನೆ ಕಟ್ಟಕ್ಕಾಗಲ್ವ? ಇವತ್ತು ಬಹಳ ಜನ ಚೇಂಜ್ ಆಗಿದ್ದಾರೆ. ಈ ಕಾರವಣ್ಣ ಅಂತ ಕಡೆ ನೋಡಿ ಎಷ್ಟು ಚೆನ್ನಾಗಿ ಅವರೆಲ್ಲ ಚೇಂಜ್ ಆಗಿದ್ದಾರೆ. ಅವ್ರ ಮನೆಯಲ್ಲಿ ಇವತ್ತು ಬೈಕ್ ಮಾದರಿಯಾಗಿರ್ಬೇಕಂದ್ರೆ ನೀವು ಮುಂದೆ ಬರಬೇಕನ್ನೋದೇ ನಮ್ಮ ಉದ್ದೇಶ. ಅಂಬೇಡ್ಕರ್ ಹಾಕಿಕೊಟ್ಟಂತ ಸಂವಿಧಾನವನ್ನು ಇಟ್ಕೊಂಡು ನಿಮಗೆ ಬದುಕಲಿಕ್ಕೆ ಎಲ್ಲ ಹಕ್ಕುಗಳನ್ನು ಕೊಟ್ಟು ಹೋಗಿದ್ದಾರೆ, ಪುಣ್ಯಾತ್ಮ ಕೊಟ್ಟು ಹೋಗಿದ್ದಾರೆ. ಇನ್ನು ಏನು ಕಮ್ಮಿ ಮಾಡ್ಬೇಕು ನಿಮ್ಗೆ ಹೇಳಿ? ಸರ್ಕಾರ ಅಂತೂ ನಿಮ್ಮ ಪರವಾಗಿ ಎಲ್ಲ ಮೀಸಲಾತಿಗಳನ್ನು ನಿಮಗೆ ಕೊಟ್ಟಿದ್ದಾರೆ, ಎಲ್ಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಿನ್ನೆ ಯಾವ ರೀತಿ ನಿಮಗೆ ಎತ್ತರಕ್ಕೆ ತಗೊಂಡು ಹೋಗ್ಬೇಕು ನನಗೆ ಅರ್ಥ ಆಗ್ತಲ್ಲ. ಅಥವಾ ನಿಮ್ಮ ಹೋರಾಟಗಾರರು ರಾಜ್ಯ ಸಂಚಾಲಕ ಗುರುಮೂರ್ತಿ ಅವ್ರು ಹೇಳ್ತಾರೆ, ಕೇಳಬೇಕಾಗುತ್ತೆ. ನಾವು ಈಗ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅವರ ನೇತೃತ್ವದಲ್ಲಿ ಅವರ ಹೆಸರಲ್ಲಿ ನಾವೆಲ್ಲರೂ ಒಂದಾಗಿ ಹೋಗುವಂತ ಕೆಲಸ ಮಾಡಬೇಕು. ಆ ಬದುಕು ಅವರ ಹೇಳ್ಕೊಟ್ಟಂತ ಸಲಹೆಗಳನ್ನು ಪಡ್ಕೊಂಡು ನಿಮ್ಮ ಬದುಕನ್ನ.
ಗೊತ್ತಾಗಿದ ತಕ್ಷಣ ಬುದ್ಧ ಬೇಕಾದ್ರೆ ಅಲ್ಲೇನೆ ಆರಾಮಾಗಿ ಮೆಡಿಟೇಷನ್ ಮಾಡಿಕೊಂಡು ರಾಜ ಆರಾಮಾಗಿ ಅಲ್ಲೇನೆ ಜೀವನವನ್ನು ಕಳಿಬೋದಾಗಿತ್ತು. ಇಲ್ಲ, ನನ್ನ ನೋವಿನ ಬಗ್ಗೆ ನನಗೆ ಗೊತ್ತಾಯಿತು, ನನಗೆ ಬುದ್ಧಿ ಸಿಕ್ತು, ಜಗತ್ತಿನಾಗಿರೋ ಎಲ್ಲ ನೋವಿನ ಬಗ್ಗೆನೂ ನಾನು ಏನಾದ್ರು ಮಾಡಬೇಕಲ್ಲ ಅಂತೇಳಿ 30-40 ವರ್ಷಗಳ ಕಾಲ ಆತ ಬುದ್ಧ ಎಲ್ಲ ಕಡೆ ಓಡಾಡಿ ಎಲ್ಲರಿಗೆ ಏನು ಕಷ್ಟಗಳಿರ್ತದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಹೋರಾಟ ಮಾಡ್ತಾರೆ. ಅದಕ್ಕೆ ಬುದ್ಧ ಒಬ್ಬ ಮಹಾನ್ ವ್ಯಕ್ತಿಯಾಗಿ ದೇವರ ಸ್ವರೂಪವಾಗಿ ದೇವರ ರೂಪದಲ್ಲಿ ನಾವು ಪೂಜಿಸ್ತಾ ಅವರ ದೇಹವನ್ನು ತ್ಯಾಗ ಮಾಡಿದ ದಿನವನ್ನ ಆತ ಈ ಭೂಮಿ ಮೇಲೆ ಬಂದು ಆತನಿಗೆ ಏನು ಕರ್ಮವಿತ್ತು, ಆತನ ಏನು ಕರ್ತವ್ಯವಿತ್ತು ಎಲ್ಲವನ್ನು ಮುಗಿಸಿರೋದ್ರಿಂದ ಈ ಬದುಕು ಹುಟ್ಟು ಮತ್ತು ಪುನರ್ಜನ್ಮದ ಈ ಸೈಕಲನ್ನು ಅವರು ದಾಟಿ ಹೋಗಿದ್ದಾರೆ. ಒಂದು ಮಹಾನ್ ಶಕ್ತಿಗೆ ಹೋಗಿ ಸೇರ್ಕೊಂಡಿದೆ ಆತ್ಮ ಅನ್ನೋದಕ್ಕೆ ಮಹಾಪರಿನಿರ್ವಾಣ ಅಂತೇಳಿ ಬುದ್ಧ ಸತ್ತ ದಿನವನ್ನ ಆಚರಣೆ ಮಾಡ್ತಾರೆ. ಹಂಗೆ ಅಂಬೇಡ್ಕರ್ ಅವರ ಜೀವನವನ್ನು ಬಹಳ ಶೋಷಿತ ವರ್ಗದಲ್ಲಿ ಹುಟ್ಟಿ ಒಬ್ಬ ಶಾಲೆ ವಿದ್ಯಾರ್ಥಿಯಾಗಿ ಮೊದಲನೇ ದಿನದಿಂದನೇ ಶೋಷಣೆಯನ್ನು ಅನುಭವಿಸ್ತಾರೆ. ಹೋಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕೀಯ ತಜ್ಞರಾಗಿದ್ದರು ಮತ್ತು ಸಾಮಾಜಿಕ ತಜ್ಞರಾಗಿದ್ದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗಲೂ ಸಮ ಸಮಾಜದ ಕನಸನ್ನ ಅವರು ಕಾಣ್ತಾ ಇದ್ರು. ಹೇಳಿದ್ರು ನಮ್ಮ ಗೋಪಾಲಕೃಷ್ಣ ಸರ್ ಅವರು, ಒಂದು ಅಂಬೇಡ್ಕರ್ ಮಹಾನಾಯಕ ಅಂತಕ್ಕಂಥ ಒಂದು ಧಾರಾವಾಹಿ ಬರ್ತಾ ಇದೆ, ಅದರಲ್ಲಿ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟರು, ಹೇಗೆ ಮುಂದೆ ಬಂದರು, ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಅವರನ್ನ ಅಂಬೇಡ್ಕರ್ ಅವ್ರನ್ನ ಓದಿಸಿದ್ರು ಅನ್ನುವಂಥದ್ದನ್ನ ಅವರು ಹೇಳಿದ್ರು. ನಿಜ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ಜೊತೆಗೆ ಇಷ್ಟಪಟ್ಟು ಓದಿದ್ರು. ಅವರು ಒಂದು ಮಾತನ್ನ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ನಾನು ಈ ಕುರುಡು ಜನತೆಯ ಕೋಲು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾನು ಈ ಸಮಾಜದಲ್ಲಿರ್ತಕ್ಕಂಥ ಕುರುಡು ಜನತೆಯ ಕೋಲು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅಂಬೇಡ್ಕರ್ ಅವರು ಕೇವಲ ಈ ದಲಿತರನ್ನ ಮೇಲೆತ್ತುವಂತಹ ಕೆಲಸವನ್ನ ಅವರು ಮಾಡಲಿಲ್ಲ, ಇಡೀ ದೇಶವನ್ನ ಸಮಗ್ರವಾಗಿ ಅಂತಕ್ಕಂಥ ಒಂದು ಸಿದ್ಧಾಂತವನ್ನ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸ ವಿಶ್ವದ ಅನೇಕ ಪ್ರಮುಖ ರಾಷ್ಟ್ರಗಳ ಸಂವಿಧಾನವನ್ನ ಅವರು ಓದಿ ಭಾರತಕ್ಕೆ ಯಾವ ಸಂವಿಧಾನವನ್ನ ನಾನು ಬರಿಬೇಕು, ಕೊಡಬೇಕು ಅಂತಕ್ಕಂತಹ ಒಂದು ಉತ್ಸಾಹದಿಂದ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದು ಕೊಡ್ತಾರೆ.